ಬೆಂಗಳೂರಲ್ಲಿ ಬಸ್ ಹತ್ಕೊಂಡು ಒಬ್ರಿಗೆ ಬರಕ್ಕಾಗಲ್ಲ. ಇವರು ಇವ್ರ ಫ್ರೆಂಡ್ ಒಟ್ಟಿಗೆ ಬಂದ್ರೆ ಅವ್ರು ರಜಾ ಮಾಡಿದ್ರೆ ಇವ್ರು ರಜಾ ಬಂದ್ರೆ ಇಬ್ರು ಬರ್ಬೇಕು. ಬಂದು ಚೆನ್ನಾಗಿ ಕಲಿತಾ ಇದ್ದಾರೆ ಡಿಸೈನ್ ಕ್ಲಾಸ್ ಅಲ್ಲಿ, ತುಂಬಾ ಚೆನ್ನಾಗಿ ಕಲಿತಿದ್ರೆ ಖುಷಿ ಆಗತ್ತೆ ಕಣ. ಇಟ್ಕೊಳ್ಳಿ ನಾವು. ಇವರು ಶಶಿಕಲಾ, ಇದು ಜಾಯಿಂಟ್ ಫ್ಯಾಮಿಲಿ ಅವ್ರು ಇರೋದು. ಇವರು ಪಾಪ ಮನೇಲಿ ಟೈಮೇ ಇರಲ್ಲ, ಮನೆ ಕೆಲಸ ಮಾಡ್ಬೇಕು. ಅಷ್ಟು ಜನ ಜಾಯಿಂಟ್ ಫ್ಯಾಮಿಲಿ, ತುಂಬಾ ಜನ. ಎಷ್ಟು ಜನಪ್ಪ ನಿಮ್ಮಲ್ಲಿ ಇರೋದು? ಹದ್ಮೂರ್ ಜನ ಇದಾರೆ. ಅಷ್ಟು ಜನಕ್ಕೂ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಂಡು ನನ್ನ ಕ್ಲಾಸಿಗೆ ಮೇಡಮ್ ಲೇಟ್ ಆಗುತ್ತೆ ಮ್ಯಾಮ್ ಅಂತ, ಪರವಾಗಿಲ್ಲ ಬಾರಮ್ಮ ಅಂತಂದೆ. ಬಂದು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಸಕ್ಸಸ್ ಆಗ್ಲಿ ಪುಟ. ಇಟ್ಕೊಳ್ಳಿ ನಾವು.
Thank you ma'am. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ಹೇಳ್ಕೊಡ್ತಾ ಏನು ನಮ್ಗಿನ್ನೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಲೇಟಾಗಿ ಬಂದರೂ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿಕೊಂಡು ಹೇಳ್ಕೊಡ್ತಾ ಇದ್ದೀರಾ. ಆನ್ಲೈನ್ ಕ್ಲಾಸಲ್ಲಿದ್ದರೂ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ. Thank you ma'am.
Welcome welcome. ಹೇಳಬೇಕು, ಇವ್ರನ್ನ ನಾನು ಅವತ್ತು ರೆಸ್ಟ್ ಮಾಡ್ತಾ ಇದ್ದೆ. ನಾನು ಯಾವ್ದೋ ಮಧ್ಯಾಹ್ನ ಬಂದ್ರು ರೆಸ್ಟ್ ಮಾಡ್ತಾ ಇದ್ದೆ. ನಾನು ಸರಿ ಮಾತು ಆಡ್ಸಿಲ್ಲ ಇವ್ರನ್ನ. ಮೇಡಮ್ ನಾನು ಸೇರ್ಕೋಬೇಕು ಅಂತ ನಗ್ನಗ್ತಾ ಬಂದ್ರು. ನನಗೆ ಫುಲ್ಲು ಅವತ್ತು ಯಾವ್ದೋ ಒಂದು ಫೋನ್ಗಳು ಬೇರೆ ಬರ್ತಾ ಇತ್ತು, ಬ್ಯುಸಿ ಇದ್ದೆ. ಆಯ್ತು ಕಣೋ ಸೇರ್ಕೊಳ್ಳೋ, ಜಾಸ್ತಿ ಮಾತಾಡಲ್ಲ ಮೇಡಮ್, ನಾನು ಬರ್ತೀನಿ ಮೇಡಮ್ ಅಂತ ಹೇಳ್ಕೊಂಡು ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಇದೇ ನಗು ಮುಗ್ತಲೇನೆ ಬೇಸಿಕ್ಕು ಕಲ್ತ್ಕೊಂಡ್ರು, ಡಿಸೈನು ಕಲ್ತ್ಕೊಂಡ್ರು. ಖುಷಿ ಖುಷಿಯಾಗಿ ನೆಕ್ಸ್ಟ್ ಫ್ಯಾಷನ್ ಡಿಸೈನ್ ಬರ್ತೀನಿ ಮೇಡಮ್, ಹೇಳ್ತಾ ಇದೀನಿ ಫ್ಯಾಷನ್ ಡಿಸೈನ್ ನೆಕ್ಸ್ಟ್ ಬರ್ತೀನಿ ಮ್ಯಾಮ್. ಅಷ್ಟೇ ಅಲ್ಲ, ಮತ್ತೆ ಕುಚ್ಚು ಪ್ರತಿಯೊಂದು ನಾನು ಚೆನ್ನಾಗಿ ಕಲ್ತು ನಾನು ಒಂದು ಎತ್ತರಕ್ಕೆ ಬೆಳಿಬೇಕು ಮ್ಯಾಮ್ ಅಂತ ಆಸೆ ಹೊತ್ಕೊಂಡ್ಬಂದಿದ್ದಾರೆ. ಖಂಡಿತವಾಗ್ಲೂ ಸಕ್ಸಸ್ ಆಗ್ಲಿ.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಬರಬೇಕಾದ್ರೆ ಸ್ವಲ್ಪ ಹೆದರಿಕೆನೇ ಇತ್ತು, ಹೆಂಗೆ ಹೇಳ್ಕೊಡ್ತಾರಂತ. ಇವಾಗ ತುಂಬ ಈಸಿಲಿ ಹೇಳ್ಕೊಡ್ತಾರೆ, ಈಸಿ ಮೆಥಡು ಸ್ವಲ್ಪ ಅರ್ಥ ಆಗ್ತಾ ಇದೆ, ಚೆನ್ನಾಗಿ ಹೇಳ್ಕೊಟ್ರು. ನಾನು ಹಾಗಾಗಿ ಬೋಟಿಗೆ ಬರಬೇಕು ಅನ್ಕೋತಾ ಇದ್ದೀನಿ, ಬರ್ತೀನಿ. Okay ma'am.
Okay ಕಣ, ಓಕೆ, ಒಳ್ಳೇದಾಗ್ಲಪ್ಪ. ಇವ್ರು ಮಾತಾಡೋದೇ ಕಷ್ಟ ಪಾಪ. ನನ್ ಬಂದ್ರು ನೋಡ್ಕೊಂಡು ಒಂದು ಗುಡ್ ಮಾರ್ನಿಂಗ್ ಮೇಡಮ್, ಯಾವಾಗ ಬಂದೆ ಮೀನಾಕ್ಷಿ ಅಂದ್ರೆ, ಮೇಡಮ್ ಆಗ್ಲೇ ಗುಡ್ ಮಾರ್ನಿಂಗ್ ಹೇಳ್ದೆ. ಹೇಳಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಹೇಳಿದ್ಯಾ? ಹೇಳಿದ್ಯಾ? ಇಲ್ಲ, ಸುಮ್ನೆ ತಮಾಷೆಗೆ ರೇಗಿಸ್ತೆ, ಯಾಕಂದ್ರೆ ಇವ್ರು ಜಾಸ್ತಿ ಮಾತಾಡಲ್ಲ, ಇಲ್ಲಾದ್ರೂ ಮಾತಾಡ್ಲಿ ಅಂತ. ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ರು, ಖುಷಿ ಆಗ್ತಿದೆ. ಬಂದ್ ಸೇರ್ಕೊಂಡಾಗ ದೂರ ಆಗತ್ತೆ. ಎಲ್ಲಿಂದ ಹೇಳಪ್ಪ ನೀನ್ ಬರ್ತಿದ್ದು? ದೊಡ್ಡಬಳ್ಳಾಪುರದಿಂದ ಬರ್ತಾ ಇದಾರೆ, ಅಲ್ಲಿಂದ ದೂರ ಆಗತ್ತೆ ಅಂದ್ರ ಬಸ್ ಎರಡು ಬಸ್ ಚೇಂಜ್ ಮಾಡ್ಕೊಂಡು ಬಂದು ಇಲ್ಲಿ ಕಲಿತಾ ಇದಾರೆ, ಖುಷಿ ಆಗತ್ತೆ ಕಣ.